ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮನೆಯಲ್ಲಿ ಗಡಿಯಾರವನ್ನು ಹಾಕೊಳ್ತೇವೆ. ಹಾಗಾದ್ರೆ ಯಾವ್ಯಾವ ದಿಕ್ಕಿಗೆ ಯಾವ್ಯಾವ ಗಡಿಯಾರ, ಯಾವ್ಯಾವ ಆಕಾರದ ಗಡಿಯಾರ, ಯಾವ್ಯಾವ ಶೇಪ್ನ ಗಡಿಯಾರ ಫೇವರಬಲ್ ಆಗುತ್ತೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. It's a very interesting subject. ಅದರಿಂದ ಮೊದಲಿನಿಂದ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಗೊಂದಷ್ಟು ರಹಸ್ಯಗಳು ನಿಮ್ಮ ಕೈ ಸೇರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಒಂದು ಸಣ್ಣ ವಿಜ್ಞಾಪನೆ. ಇದೇ ಬರುವ ಹತ್ತೊಂಬತ್ತನೇ ತಾರೀಕು, ಅಂದ್ರೆ ಆಗಸ್ಟ್ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳ ಹತ್ತೊಂಬತ್ತನೇ ತಾರೀಕಿಗೆ ನಾವೊಂದು ಆ ವಾಸ್ತು ಕ್ಲಾಸ್ ಅನ್ನ ಮಾಡ್ತಾ ಇದ್ದೇವೆ. ಇದು ವೇದಿಕ್ ವಾಸ್ತು, ಬೇಸಿಕ್ ವಾಸ್ತು ಜೊತೆಗೆ ನಮ್ಮ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತ ವಾಸ್ತು ಕೋರ್ಸ್ ಆಗಿರುತ್ತೆ. ನಿಮ್ಗೆ ಡೀಟೇಲ್ ಏನ್ ಬೇಕೋ ಆ ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ದಯವಿಟ್ಟು ಅಲ್ಲಿ ಹೋಗಿ ಆ ಡೀಟೇಲ್ ಅನ್ನ ಪಡ್ಕೊಂಡು ಆ ಕರೆ ಮಾಡಿ ನಿಮ್ಮ ಸೀಟನ್ನ ನೀವು ಕಾಯ್ದಿರಿಸ್ಕೊಳ್ಬಹುದು. ಅದು ಬಹಳ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಓಕೆನಾ? ಸೊ ಇಲ್ಲಿ ಬಂದ್ಬೇಡ ಗಡಿಯಾರದ ಬಗ್ಗೆ. ಓಕೆ, ಈಗ ಗಡಿಯಾರ ನಮ್ಮ ಮನೆಯಲ್ಲಿ ಹಾಕೊಳ್ತೇವೆ. ಸಾಮಾನ್ಯವಾಗಿ ಕೆಲವರೆಲ್ಲ ಒಂದು ಗಡಿಯಾರ, ಕೆಲವರೆಲ್ಲ ಮೂರ್ನಾಲ್ಕು ಗಡಿಯಾರ, ಅವ್ರಿಗೆ ಕಿಚನ್ ಅಲ್ಲಿ ಒಂದು ಗಡಿಯಾರ ಬೇಕು, ಹಾಲಲ್ಲಿ ಒಂದು ಗಡಿಯಾರ ಬೇಕು, ಬೆಡ್ರೂಮ್ ಅಲ್ಲಿ ಒಂದು ಗಡಿಯಾರ ಬೇಕು, ಈ ರೀತಿಯಾಗಿ ಮಕ್ಕಳ ರೂಮಲ್ಲಿ ಒಂದು, ಸೊ ಈ ರೀತಿ ಇದು ಇಂಥ ಗಡಿಯಾರಗಳನ್ನ ಹಾಕೊಂಡಾಗ ಏನಾಗುತ್ತೆ, ಯಾವ ಬ್ಯಾಡ್ ಇಂಪ್ಯಾಕ್ಟ್ ಬರ್ಬೋದು ಅಥವಾ ಬರಲ್ಲ, ಅದರ ಬಗ್ಗೆ ಕೂಡ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದರ ಜೊತೆಗೆ ಆ ಬಹಳ ವಿಶೇಷವಾಗಿ ಗಡಿಯಾರ ಯಾರು ಹಾಕೊಳ್ಬಾರ್ದು ಅದನ್ನ ಹೇಳಿಕೊಡ್ತೇನೆ. ನೋಡಿ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ನಿಮ್ಗೇನಾದ್ರೂ ಉತ್ತರ ದಿಕ್ಕಿಗೆ ಗಡಿಯಾರ ಹಾಕೊಳ್ಬೇಕು. ಈಗ ಉತ್ತರ ಉತ್ತರ ದಿಕ್ಕಿಗೆ ಇಂತಹ ಪೆಂಡಾಲ್ ಇರುವಂತ ಗಡಿಯಾರವನ್ನು ಹಾಕೊಳ್ಬೇಕು. ಪೆಂಡಾಲ್ ಇರುವಂತ ಗಡಿಯಾರ ಇದು ಬಹಳ ಫೇವರಬಲ್ ಆಗುತ್ತೆ. ಉತ್ತರದ ದಿಕ್ಕು ಬಂದದ್ದು ಜಲತತ್ವಕ್ಕೆ ಸಂಬಂಧಪಟ್ಟದ ಕೆಲಸ ಮಾಡುತ್ತೆ. ಈ ಗಡಿಯಾರ ಉತ್ತರ ದಿಕ್ಕಲ್ಲಿ ನಿಮ್ಗೆ ಅಪರ್ಚುನಿಟೀಸ್ ಅನ್ನ ಕ್ರಿಯೇಟ್ ಮಾಡುವಂತದ್ದು, ತುಂಬಾನೇ ಲಾಭವನ್ನು ತಂದುಕೊಡುವಂತದ್ದು, ದುಡ್ಡಿನ ವಿಚಾರದಲ್ಲಿದ್ದ ಸಮಸ್ಯೆಯನ್ನು ನಿವಾರಣೆ ಮಾಡುವಂತ ಕೆಲಸವನ್ನ ಈ ಗಡಿಯಾರ ಮಾಡುತ್ತೆ. ಈ ಗಡಿಯಾರವನ್ನು ನೀವು ಉತ್ತರ ದಿಕ್ಕಲ್ಲಿ ಹಾಕೊಳ್ಳುವಂತ ಪ್ರಯತ್ನ ಮಾಡಬಹುದು. ಪೆಂಡಾಲ್ ಪೆಂಡಾಲ್ ಇರುವಂತ ಗಡಿಯಾರ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡುತ್ತೆ. ಓಕೆನಾ? ಉತ್ತರ ದಿಕ್ಕಲ್ಲಿ ಯಾವ ಗಡಿಯಾರವನ್ನು ಹಾಕೊಳ್ಬಾರ್ದು? ಯಾವುದೇ ಕಾರಣಕ್ಕೂ ಟ್ರಯಾಂಗಲ್ ಶೇಪ್ನ ಗಡಿಯಾರ, ತ್ರಿಕೋನಾಕೃತಿಯ ಗಡಿಯಾರವನ್ನು ಉತ್ತರ ದಿಕ್ಕಲ್ಲಿ ಹಾಕೊಳ್ಳುವುದು ನಿಷಿದ್ಧ. ಅದು ಹಾಕೊಂಡ್ರೆ ಪ್ರಾಬ್ಲಮ್ ಆಗ್ಬೋದು. ಸ್ಕ್ವೇರ್ ಶೇಪ್ನ ಗಡಿಯಾರ, ಸ್ಕ್ವೇರ್ ಶೇಪ್ ಅಂದ್ರೆ ಟೋಟಲಿ ಆ ಚೌಕಾಕಾರದ ಗಡಿಯಾರವನ್ನು ಕೂಡ ಉತ್ತರ ದಿಕ್ಕಲ್ಲಿ ಹಾಕೊಂಡಾಗ ಅದು ಎಲ್ಲೊಂದ್ ಕಡೆ ಜಲಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಕ್ರಿಯೇಟ್ ಮಾಡುತ್ತೆ. ಇದರ ಮುಖಾಂತರ ನಿಮ್ಮ ಅಪರ್ಚುನಿಟೀಸ್ ಏನುಂಟು ಅದು ನಿಂತು ಹೋಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಸೊ ನಾವೆಲ್ಲೊಂದ್ ಕಡೆ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳುವಂತ ಸಾಧ್ಯತೆ ತೀರಾ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರ ಈ ಗಡಿಯಾರ ಮಾತ್ರ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ನಿಮ್ಗೆ ಆ ಉತ್ತರ ದಿಕ್ಕಲ್ಲಿ ಕ್ರಿಯೇಟ್ ಮಾಡಿದೆ. ದಯವಿಟ್ಟು ಉತ್ತರ ದಿಕ್ಕಲ್ಲಿ ಗಡಿಯಾರ ಹಾಕೊಳ್ಬೇಕಾದ್ರೆ ಈ ರೀತಿಯ ಗಡಿಯಾರವನ್ನ ತಂದು ನೀವು ಹಾಕೊಂಡಾಗ ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಆನಂತರ ಪೂರ್ವ ದಿಕ್ಕು, ಪೂರ್ವ ದಿಕ್ಕು ಬಂದು ವಾಯುತತ್ವಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಪೂರ್ವ ದಿಕ್ಕಲ್ಲಿ ನೀವು ಈ ರೀತಿಯಾದಂತಹ ಅಂದ್ರೆ ರೆಕ್ಟ್ಯಾಂಗಲ್ ಶೇಪ್ ಅಂದ್ರೆ ಆಯತಾಕಾರದ ಗಡಿಯಾರವನ್ನ ತಂದು ಹಾಕುವುದು ಅದು ಒಳ್ಳೆ ಲಕ್ಷಣ ಅಂತ ಹೇಳ್ತೇನೆ, ಪರವಾಗಿಲ್ಲ. ಅಥವಾ ಎಲ್ಲೊಂದ್ ಕಡೆ ಓವಲ್ ಶೇಪ್ನ ಗಡಿಯಾರ, ಮೊಟ್ಟೆ ಆಕಾರದ ಗಡಿಯಾರ, ಓವಲ್ ಶೇಪ್, ಓವಲ್ ಶೇಪ್ ಅಲ್ಲಿ ಇದ್ದ ಗಡಿಯಾರ ಕೂಡ ನೀವು ಆ ಪೂರ್ವ ದಿಕ್ಕಲ್ಲಿ ಹಾಕೊಳ್ಬಹುದು. ಅದು ಕೂಡ ಫೇವರಬಲ್ ಇಂಪ್ಯಾಕ್ಟ್ ಅನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅದರಿಂದಾಗಿ ಯಾರಿಗೆಲ್ಲ ತುಂಬಾ ಒಳ್ಳೆ ಸೋಷಿಯಲ್ ಕನೆಕ್ಷನ್ ಬೇಕು, ಎಲ್ಲರ ಜೊತೆಗೆ ಒಳ್ಳೆ ಹೊಂದಿಕೊಂಡು ಹೋಗ್ಬೇಕು, ಸೋಷಿಯಲ್ ಕನೆಕ್ಷನ್ ವಿಪರೀತ ರೀತಿಯಲ್ಲಿ ಎನ್ಹೆನ್ಸ್ ಆಗ್ಬೇಕು, ಅದರ ಜೊತೆಗೆ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗ್ಲಿಕ್ಕುಂಟು, ಸೋಷಿಯಲ್ ಕನೆಕ್ಷನ್ ಆಗ್ತಾನೆ ಇಲ್ಲ, ಅಥವಾ ವಧು ಬರ್ತಾ ಇಲ್ಲ, ವರ ಬರ್ತಾ ಇಲ್ಲ, ಅಥವಾ ನಮ್ಗೆ ಆ ಯಾರು ಜನರು ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ, ಸಾಮಾಜಿಕ ರೀತಿಯಲ್ಲಿ ನಾವೆಲ್ಲೊಂದ್ ಕಡೆ ಹಿಂದುಳಿದು ಬಿಟ್ಟಿದ್ದೇವೆ ಅಥವಾ ಸಮಾಜದಲ್ಲಿ ನಮ್ಮ ಕನೆಕ್ಷನ್ ಇಲ್ಲ ಅಂತ ಹೇಳುವವರೆಲ್ಲರೂ ಕೂಡ ಈ ಒಂದು ರೆಕ್ಟಾಂಗಲ್ ಶೇಪ್ನ ಗಡಿಯಾರವನ್ನ ಪೂರ್ವ ದಿಕ್ಕಲ್ಲಿ ಹಾಕೊಂಡಾಗ ಅಥವಾ ಓವಲ್ ಶೇಪ್ನ ಗಡಿಯಾರವನ್ನ ಪೂರ್ವ ದಿಕ್ಕಲ್ಲಿ ಹಾಕೊಂಡಾಗ ಮೇ ಬಿ ನಿಮ್ಮ ಒಂದು ಆ ಒಂದು ಸೋಷಲ್ ಕನೆಕ್ಷನ್ ನಲ್ಲಿ ಏನಾಗುತ್ತೆ ಅಂದ್ರೆ ಬಾಹ್ಯ ಜಗತ್ತಿನ ಜೊತೆಗೆ ಸಂಪರ್ಕ ಹೊಂದುವುದರಲ್ಲಿ ಅದು ಬಹಳ ದೊಡ್ಡ ಮಟ್ಟಿನ ಪಾತ್ರವನ್ನ ನಿರ್ವಹಿಸ್ತದೆ. ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅಂತೂ ಕ್ರಿಯೇಟ್ ಆಗಿ ಆಗುತ್ತೆ. ಓಕೆ, ನಿಮ್ಮ ಪೂರ್ವ ದಿಕ್ಕಲ್ಲಿ ಯಾವ ಗಡಿಯಾರವನ್ನು ಹಾಕೊಳ್ಬೋದು ಹಾಕೊಳ್ಬಾರ್ದು. ಯಾವುದೇ ಕಾರಣಕ್ಕೂ ಟ್ರಯಾಂಗಲ್ ಶೇಪ್ ನ ಗಡಿಯಾರ ಒಳ್ಳೆ ಲಕ್ಷಣ ಅಲ್ಲ ಪೂರ್ವ ದಿಕ್ಕಲ್ಲಿ ಹಾಕೊಳ್ಳುವಂಥದ್ದು. ಆನಂತರ ಓವಲ್ ಶೇಪ್ ನ ಗಡಿಯಾರ ಹಾಕೊಳ್ಬೋದು, ಬಟ್ ಟೋಟಲಿ ರೌಂಡ್ ಶೇಪ್ ಮೊಟ್ಟೆ ಆಕಾರದ ಗಡಿಯಾರ ಹಾಕೊಳ್ಬೋದು ನೀವು, ಪರವಾಗಿಲ್ಲ, ಓವಲ್ ಶೇಪ್ ಅಂತ ಕರಿತೇವೆ. ಬಟ್ ಟೋಟಲಿ ರೌಂಡ್ ಶೇಪ್ ನ ಗಡಿಯಾರವನ್ನು ಪೂರ್ವ ದಿಕ್ಕಲ್ಲಿ ಹಾಕೊಳ್ಳಿಕ್ಕೇನಿಲ್ಲ. ರೌಂಡ್ ಶೇಪ್ ನ ಗಡಿಯಾರ, ಟೋಟಲಿ ರೌಂಡ್ ಆಗಿರುವಂತ ಗಡಿಯಾರನ ಪೂರ್ವ ದಿಕ್ಕಲ್ಲಿ ಹಾಕೊಂಡಾಗ ಡೆಫಿನೆಟ್ ಆಗಿ ಎಲ್ಲೊಂದ್ ಕಡೆ ನಿಮ್ಮ ಸೋಷಿಯಲ್ ಕನೆಕ್ಷನ್ಗೆ ಬಹಳ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವಂತ ಸಾಧ್ಯತೆ ಇರ್ತದೆ. ಅದರಿಂದಾಗಿ ಅಲ್ಲೇನಾದ್ರೂ ರೌಂಡ್ ಶೇಪ್ ನ ಗಡಿಯಾರ ಇದ್ರೆ ಅದನ್ನ ರಿಮೂವ್ ಮಾಡೋದು ಅತ್ಯಂತ ಸೂಕ್ತ. ಅದೇ ರೀತಿ ಟ್ರಯಾಂಗಲ್ ಶೇಪ್ ನ ಗಡಿಯಾರ ಇದ್ರು ಕೂಡ ಅದನ್ನ ರಿಮೂವ್ ಮಾಡಿದ್ರೆ ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಇನ್ನು ನಾವು ದಕ್ಷಿಣ ದಿಕ್ಕಿಗೆ ಬಂದಾಗ, ದಕ್ಷಿಣ ದಿಕ್ಕು ಒಂದು ಯಾವುದಕ್ಕೆ ಸಂಬಂಧಪಟ್ಟ ಅದು ರಿಲ್ಯಾಕ್ಸೇಷನ್ ಮತ್ತೆ ಫೇಮ್ಗೆ ಸಂಬಂಧಪಟ್ಟದೆ. ನಿಮಗೆ ಒಳ್ಳೆ ರಿಲ್ಯಾಕ್ಸ್ ಬರುವಂತದ್ದು ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಅಥವಾ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಬಹಳ ನೇಮ್ ಫೇಮ್ ಅನ್ನ ಕೊಡುವಂತ ಸಾಧ್ಯತೆಗಳು ನಿಮಗೆ ದಕ್ಷಿಣ ದಿಕ್ಕಿಂದ ಬರ್ತವೆ. ಸರ್, ನಂಗೆ ದಕ್ಷಿಣ ದಿಕ್ಕಲ್ಲಿ ಒಂದು ಗಡಿಯಾರ ಹಾಕೊಳ್ಬೇಕಂದಾಗ ನೀವು ಟ್ರಯಾಂಗಲ್ ಶೇಪ್ ನ ಗಡಿಯಾರವನ್ನು ಹಾಕೊಳ್ಳೋದು ಅತ್ಯಂತ ಸೂಕ್ತ ಅಂತ ಹೇಳ್ತೇನೆ. ದಕ್ಷಿಣ ದಿಕ್ಕಲ್ಲಿ ಇದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಯಾವ ಗಡಿಯಾರವನ್ನು ಹಾಕೊಳ್ಬಾರ್ದು ಅಂದ್ರೆ ನೋಡಿ, ಟ್ರಯಾಂಗಲ್ ಶೇಪ್ ಅಲ್ಲಿ ಇನ್ನೊಂದು ಶೇಪ್ ಬರುತ್ತೆ, ಆ ಶೇಪ್ ಈ ರೀತಿ ಇರುತ್ತೆ ನೋಡಿ, ಆ ಈ ರೀತಿಯಾಗಿರುತ್ತೆ. ಓಕೆ, ಟ್ರಯಾಂಗಲ್ ಶೇಪ್ ಈ ಈ ರೀತಿ ಟ್ರಯಾಂಗಲ್ ಶೇಪ್ ನ ಗಡಿಯಾರವನ್ನು ದಕ್ಷಿಣ ದಿಕ್ಕಲ್ಲಿ ಹಾಕೊಳ್ಬೇಡಿ. ಅದು ಜಲತತ್ವಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ, ಇದು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ. ಅದಕ್ಕೋಸ್ಕರ ದಯವಿಟ್ಟು ಈ ಟ್ರಯಾಂಗಲ್ ಶೇಪ್ ಅನ್ನು ಆರಿಸುವಾಗ ನೋಡ್ಕೊಳ್ಳಿ, ಎಲ್ಲೊಂದ್ ಕಡೆ ಟ್ರಯಾಂಗಲ್ ಶೇಪ್ ಕೆಳಗಡೆ ಬರ್ತಾ ಉಂಟು, ದಯವಿಟ್ಟು ಆ ಗಡಿಯಾರವನ್ನು ದಕ್ಷಿಣ ದಿಕ್ಕಲ್ಲಿ ಹಾಕೊಂಡಾಗ ಡೆಫಿನೆಟ್ ಆಗಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ನಿಮ್ಗೆ. ಅದರ ಜೊತೆಗೆ ಎಲ್ಲೊಂದ್ ಕಡೆ ಏನಾಗುತ್ತೆ, ನಿಮ್ಗೆ ತಿಳಿಯ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ, ಏನ್ ಮಾಡ್ಬೇಕು ಎತ್ತ ಏನು ಒಂದು ಕೂಡ ಗೊತ್ತಾಗ್ಲಿಕ್ಕೆ ಎಲ್ಲ ಕನ್ಫ್ಯೂಸ್ ಆಗ್ಬಿಡ್ತೀರಾ, ದುಡ್ಡಿನ ವಿಚಾರ ಸಮೇತ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ದಕ್ಷಿಣ ದಿಕ್ಕಲ್ಲಿ ಗಡಿಯಾರವನ್ನು ಹಾಕೊಳ್ಬೇಕಾದ್ರೆ ನೀವು ಏನ್ ಮಾಡ್ಬೇಕು, ಟ್ರಯಾಂಗಲ್ ಶೇಪ್ ನ ಗಡಿಯಾರನ ಹಾಕೊಳ್ಳೋದು ಅತ್ಯಂತ ಸೂಕ್ತ. ಅಲ್ಲಿ ಯಾವ ಗಡಿಯಾರ ಬರಬಾರ್ದು ದಕ್ಷಿಣ ದಿಕ್ಕಲ್ಲಿ, ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ರೌಂಡ್ ಶೇಪ್ ನ ಗಡಿಯಾರವನ್ನು ದಕ್ಷಿಣ ದಿಕ್ಕಲ್ಲಿ ನೀವು ಹಾಕೊಳ್ಳಿಕ್ಕೇನೆ ಇಲ್ಲ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ. ಆನಂತರ ಅಲ್ಲಿ ಪೆಂಡಲ್ ಇರುವಂತ ಗಡಿಯಾರ, ನಾನು ಉತ್ತರ ದಿಕ್ಕಿಗೆ ಯಾವ ಗಡಿಯಾರ ಹೇಳಿದೆ, ಪೆಂಡಲ್ ಇರುವಂತ ಗಡಿಯಾರ, ಅಂತ ಗಡಿಯಾರವನ್ನು ಕೂಡ ನೀವು ದಕ್ಷಿಣ ದಿಕ್ಕಲ್ಲಿ ಹಾಕೊಳ್ಳುವ ಹಾಗಿಲ್ಲ. ಅನ್ಯಥಾ ನಾವು ಸಮಸ್ಯೆಗಳನ್ನ ಎದುರಿಸಬೇಕಾದಂತ ಅನಿವಾರ್ಯತೆ ಇರ್ತದೆ. ಅದರಲ್ಲಿ ಏನ್ ಸಮಸ್ಯೆ ಆಗ್ಬೋದು, ನಿಮ್ಗೆ ನಿದ್ದೆನೇ ಬರಲ್ಲ, ನಿದ್ದೆಗೆ ಸಮಸ್ಯೆ ಆಗುತ್ತೆ, ರಿಲ್ಯಾಕ್ಸೇಷನ್ ಇಲ್ಲ, ನೇಮ್ ಫೇಮ್ ಇಲ್ಲ, ಎಷ್ಟೋ ಕೆಲಸ ಮಾಡ್ತೀರಾ, ನಿಮ್ಮನ್ನ ಯಾರು ರೆಕಗ್ನೈಸೇ ಮಾಡಲ್ಲ. ಸೊ ಆ ಪರಿಸ್ಥಿತಿಯಲ್ಲಿ ಕ್ರಿಯೇಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದ್ದೇ ಇರ್ತವೆ. ಓಕೆ, ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರ್ ಆಫ್ the result ಅನ್ನ ಪಡ್ಕೋ. ಅದೇ ರೀತಿ ನಾವು ಪಶ್ಚಿಮದ ಭಾಗದಲ್ಲಿ ಗಡಿಯಾರವನ್ನು ಹಾಕೊಳ್ಬೇಕಾದಾಗ ಈ ರೀತಿ ರೌಂಡ್ ಶೇಪ್ ಇರುವಂತ ಗಡಿಯಾರವನ್ನು ಪಶ್ಚಿಮದ ಭಾಗದಲ್ಲಿ ಹಾಕೊಂಡಾಗ ಅದು ಬಹಳ ಫೇವರಬಲ್ ಆಗುತ್ತೆ. ಪಶ್ಚಿಮದ ಭಾಗ ಬಂದು ನಿಮಗೆ ಪ್ರಾಫಿಟ್ಸ್ ಮತ್ತೆ ಗೈನ್ಗೆ ಸಂಬಂಧಪಟ್ಟಂತಹ ಝೋನ್ ಕೆಲಸ ಮಾಡೋದರಿಂದ ಅದು ಬಹಳ ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ನೀವು ಇಂಥ ಗಡಿಯಾರವನ್ನ ಪಶ್ಚಿಮ ದಿಕ್ಕಲ್ಲಿ ಹಾಕೊಂಡಾಗ ಒಂದು ವೇಳೆ ಆ ಆ ಝೋನ್ ಆಕ್ಟಿವೇಟ್ ಆಗಿಲ್ಲ ಅಂದಾಗ ಆ ಝೋನ್ ಅನ್ನು ಆಕ್ಟಿವೇಟ್ ಮಾಡ್ಲಿಕ್ಕೆ ಬೇಕಾ ಕೂಡ ನೀವು ಪಶ್ಚಿಮ ದಿಕ್ಕಲ್ಲಿ ರೌಂಡ್ ಶೇಪ್ ನ ಗಡಿಯಾರನ್ನ ಖಂಡಿತ ಹಾಕೊಳ್ಬಹುದು. ಇದರ ಮುಖಾಂತರ ಎಲ್ಲೋ ಒಂದ್ ಕಡೆ ನಿಮ್ಮ ಪ್ರಾಸ್ಪರಿಟಿ ಅಂತ ಏನುಂಟು ಅದು ಎನ್ಹಾನ್ಸ್ ಆಗ್ಬೋದು, ಮಕ್ಕಳ ಎಜುಕೇಶನ್ ಅಲ್ಲಿ ಇಂಪ್ರೂವ್ಮೆಂಟ್ ಬರ್ಬೋದು, ನಿಮ್ಮ ಸೇವಿಂಗ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಬರ್ಬೋದು, ಎಲ್ಲಾ ರೀತಿಯ ಪ್ರಾಸ್ಪರಿಟಿ. ಅಥವಾ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಸೌಂಡ್ ಆಗ್ಬೇಕಂತ ಉಂಟು, ಅದು ದುಡ್ಡಿನಲ್ಲಿ ಇರ್ಬೋದು, ನಿಮ್ಮ ಕೆಲಸದಲ್ಲಿ ಇರ್ಬೋದು, ನಿಮ್ಮ ಟ್ಯಾಲೆಂಟ್ ಅಲ್ಲಿ ಇರ್ಬೋದು, ಎಲ್ಲೋ ಸೌಂಡ್ ಆಗ್ಬೇಕನ್ನೋ ಒಂದು ಇಚ್ಛೆ ಇದ್ದಾಗ ಡೆಫಿನೆಟ್ ಆಗಿ ಅದು ಸೌಂಡ್ ಆಗುವಂತೆ ನಿಮ್ಗೆ ಇದು ಹೆಲ್ಪ್ ಅಂತೂ ಖಂಡಿತ ಮಾಡಿಯೇ ಮಾಡ್ತದೆ. ಪಶ್ಚಿಮ ದಿಕ್ಕಲ್ಲಿ ಯಾವ ಗಡಿಯಾರ ನಿಷಿದ್ಧ? ಯಾವುದೇ ಕಾರಣಕ್ಕಲ್ಲಿ ರೆಕ್ಟ್ಯಾಂಗಲ್ ಶೇಪ್ ನ ಗಡಿಯಾರ, ಪೂರ್ವ ದಿಕ್ಕಿಗೆ ಹೇಳಿದಂತ ರೆಕ್ಟ್ಯಾಂಗಲ್ ಶೇಪ್ ನ ಗಡಿಯಾರ ಆಗ್ಲಿ ಅಥವಾ ಓವಲ್ ಶೇಪ್ ಮೊಟ್ಟೆ ಆಕಾರದ ಗಡಿಯಾರ ಆಗ್ಲಿ ನಿಮ್ಮ ಪಶ್ಚಿಮ ದಿಕ್ಕಲ್ಲಿ ಬರಲೇಬಾರದು. ಬಂದ್ರೆ ಒಂದು ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಅನುಭವಿಸ್ತೀರಾ. ಸೋಷಿಯಲ್ ಕನೆಕ್ಷನ್ ಅಂತೂ ಹೋಗುತ್ತೆ. ಆನಂತರ ನಿಮ್ಮ ಪ್ರಾಫಿಟ್ಸ್ ಏನುಂಟು, ಗೇನ್ ಏನುಂಟು, ಅಥವಾ ನಿಮ್ಮ ಮಕ್ಕಳ ಎಜುಕೇಶನ್ ಇರ್ಬೋದು, ಅದಕ್ಕೆಲ್ಲ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವಂತ ಎಲ್ಲಾ ಸಾಧ್ಯತೆಗಳು ಇರುವುದರಿಂದ ಪಶ್ಚಿಮದ ಭಾಗದಲ್ಲಿ ರೆಕ್ಟ್ಯಾಂಗಲ್ ಮತ್ತೆ ಓವಲ್ ಶೇಪ್ ನ ಗಡಿಯಾರವನ್ನು ದಯವಿಟ್ಟು ಅಲ್ಲಿಂದ ಆ ನೀವು ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಆ ಈ ರೀತಿ ರೌಂಡ್ ಶೇಪ್ ನ ಗಡಿಯಾರವನ್ನು ಹಾಕೊಂಡ್ರೆ ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇನ್ನು ನೀವು ಪಶ್ಚಿಮದ ಭಾಗದಲ್ಲಿ ಸ್ಕ್ವೇರ್ ಶೇಪ್ ಗಡಿಯಾರ ಕೂಡ ಪಶ್ಚಿಮದ ಭಾಗದಲ್ಲಿ ಡೆಫಿನೆಟ್ ಆಗಿ ಹಾಕ್ಬೋದು. ಅದು ಕೂಡ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಹಾ ಇಲ್ಲಿ ಪ್ರಿಕಾಷನ್ ಏನ್ ಇರ್ತದೆ ನೋಡಿ, ಗಡಿಯಾರ ಹಾಕೊಳ್ಬೋದು ಮನೆಯಲ್ಲಿ, ಪರವಾಗಿಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ಕೆಲವೊಮ್ಮೆ ಅವ್ರಿಗೆ ಒಂದು ಹಾಲಲ್ಲಿ ಗಡಿಯಾರ ಬೇಕು, ಮತ್ತೆ ಅವ್ರಿಗೆ ಎಲ್ಲೊಂದ್ ಕಡೆ ಕಿಚನ್ ಅಲ್ಲಿ ಗಡಿಯಾರ ಬೇಕು, ಮತ್ತೆ ಅವ್ರಿಗೆ ಬೆಡ್ರೂಮ್ ಅಲ್ಲಿ ಗಡಿಯಾರ ಬೇಕು. ಸೊ ಎಲ್ಲಿ ಗಡಿಯಾರ ಹಾಕೊಳ್ಬೇಕಾದ್ರೂ ಕೂಡ ಆ ಈ ತತ್ವವನ್ನು ಫಾಲೋ ಮಾಡಿ. ನಿಮ್ಮ ಆಯಾ ರೂಮಿನ ಆಯಾ ದಿಕ್ಕಿನಲ್ಲಿ ಇಂಥ ಗಡಿಯಾರಗಳನ್ನೇ ಹಾಕೊಳ್ಳಿ, ಅದು ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಮನೆಯಲ್ಲಿ ಒಂದು ಗಡಿಯಾರ ಇರುವುದು ಅತ್ಯಂತ ಸೂಕ್ತ ಅಂತ ಹೇಳ್ತೇನೆ. ಒಂದು ಗಡಿಯಾರ ಎಲ್ಲಿ ಹಾಲಲ್ಲಿ ಒಂದು ಒಳ್ಳೆ ಗಡಿಯಾರವನ್ನ ಉತ್ತರ ದಿಕ್ಕಲ್ಲೋ ಅಥವಾ ಪೂರ್ವ ದಿಕ್ಕಲ್ಲೋ ಹಾಕೊಳ್ಳುವುದು ಅತ್ಯುತ್ತಮವಾದ ಲಕ್ಷಣ. ಸೊ ಇದನ್ನ ಯಾರು ಬೇಕಾದ್ರೂ ಫಾಲೋ ಮಾಡಿ ನೋಡಿ, ತುಂಬಾ ಫೇವರಬಲ್ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ನಿಮ್ಗೆ ತುಂಬಾ ಸಾಲದಲ್ಲಿ ಬಿದ್ದಿದ್ದೀರಾ, ಸಾಲದಲ್ಲಿ ಬಿದ್ದು ಓದಾಡ್ತಾ ಇದ್ದೀರಾ, ನಾನು ಹೇಳ್ತೀನಿ ದಯವಿಟ್ಟು ಮನೆಯಲ್ಲಿ ಗಡಿಯಾರವನ್ನ ಇದ್ದ ಗಡಿಯಾರವನ್ನು ಸಮೇತ ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಅನ್ಯಥಾ ನಿಮ್ಗೆ ಸಾಲ ಕಟ್ಟಲಿಕ್ಕೆ ಸಮಸ್ಯೆ ಆಗುತ್ತೆ, ಸಾಲದಲ್ಲಿ ತೊಂದರೆ ಕ್ರಿಯೇಟ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್. ಅಂದ್ರೆ ಇ ಎಂ ಐ ಕಟ್ಲಿಕ್ಕೆ ಆಗಲ್ಲ, ಯಾರಿಗೂ ಹಣ ಕೊಡ್ಲಿಕ್ಕೆ ಉಂಟು ಕೊಡ್ ಕೊಡ್ಲಿಕ್ಕೆ ಆಗ್ತಾನೆ ಇಲ್ಲ, ಅಥವಾ ಎಲ್ಲಿಂದಲೂ ಹಣ ಬರ್ಲಿಕ್ಕೆ ಉಂಟು, ಆ ಹಣ ಎಲ್ಲೊಂದ್ ಕಡೆ ಆ ಸ್ಟಕ್ ಆಗ್ಬಿಟ್ಟಿದೆ, ಬರ್ತಾನೆ ಇಲ್ಲ. ಅಥವಾ ಇಂಥವರೆಲ್ಲರೂ ಕೂಡ ನೀವೇನ್ ಮಾಡ್ಬೇಕಾಗುತ್ತೆ, ಗಡಿಯಾರವನ್ನ ಮನೆಯಿಂದ ತೆಗಿಬೇಕಾದಂತ ಅನಿವಾರ್ಯತೆ ಬರ್ಬೋದು. ಒಂದು ಸ್ವಲ್ಪ ಸಮಯ, ಒಂದು ಐದಾರು ತಿಂಗಳು ತೆಗೆದು ನೋಡಿ ಅಂತ ಹೇಳ್ತೇನೆ, ಯಾವ ರೀತಿ ರಿಸಲ್ಟ್ ಬರುತ್ತೆ ಅದನ್ನ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಈಗ ಎಲ್ಲರ ಕೈಯಲ್ಲಿ ಕೂಡ ಮೊಬೈಲ್ ಇದ್ದೇ ಇದೆ, ಅಥವಾ ಮೊಬೈಲ್ ಅಲ್ಲಿ ನೀವು ಅದನ್ನ ಟೈಮ್ ಅನ್ನ ನೋಡ್ಕೊಳ್ತೀರಾ, ಅಷ್ಟೇ ಸಾಕು ಅಂತ ಹೇಳ್ತೇನೆ. ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುತ್ತೆ. ಇನ್ನು ಮನೆಯಲ್ಲಿ ಏನಾದ್ರೂ ಹಾಳಾದ ಗಡಿಯಾರ ಇದೆ, ಎಲ್ಲೊಂದ್ ಕಡೆ ಕೆಲವರ ಗಡಿಯಾರ ಬ್ಯಾಟ್ರಿ ಖಾಲಿ ಆಗಿರ್ತದೆ, ಹಾಗೇನೆ ಇಟ್ಟಿರ್ತಾರೆ. ಹಾಳಾದ ಗಡಿಯಾರ, ನಿಂತು ಹೋದ ಗಡಿಯಾರ, ತುಕ್ಕು ಹಿಡಿದ ಗಡಿಯಾರ, ಇಂಥ ಗಡಿಯಾರಗಳು ಮನೆಯಲ್ಲಿದ್ದಾಗ ಅದು ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುತ್ತೆ. ದಯವಿಟ್ಟು ಅದರ ಬ್ಯಾಟ್ರಿಯನ್ನ ಸರಿ ಮಾಡಿ ಇಟ್ಕೊಂಡಿಡಿ ಅಂತ ಹೇಳ್ತೇನೆ, ಅಥವಾ ಅದನ್ನ ರಿಮೂವ್ ಮಾಡಿ ಬೇರೆ ಗಡಿಯಾರ ತಂದಿಟ್ಕೊಳ್ಳಿ ಅಂತ ಹೇಳ್ತೇನೆ. ಒಟ್ಟಾರೆ ಬಂದಾದ ಗಡಿಯಾರ, ಕೆಟ್ಟು ಹೋದ ಗಡಿಯಾರ ಮನೆಯಲ್ಲಿ ಇಟ್ಕೊಳ್ಳುವುದು ನಿಷಿದ್ಧ. ಅದರ ಜೊತೆ ಅದೇನಾಗುತ್ತೆ, ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನು ಸ್ಟ್ರಕ್ ಮಾಡಿಬಿಡುತ್ತೆ. ಕೆಲಸನೇ ಮುಂದುವರಲಿಕ್ಕಿಲ್ಲ, ಬಿಸ್ನೆಸ್ಸೇ ಮುಂದುವರಲಿಕ್ಕಿಲ್ಲ, ಕೆಲಸ ಸಿಗ್ತಾನೆ ಇಲ್ಲ, ಕೆಲಸದಲ್ಲಿ ಪ್ರಮೋಷನ್ ಇಲ್ಲ, ಅಥವಾ ಕೆಲಸದಲ್ಲಿ ಎಲ್ಲೊಂದ್ ಕಡೆ ಆ ನಿಮ್ಗೆ ಟ್ರಾನ್ಸ್ಫರ್ ಆಗಿ ಟ್ರಾನ್ಸ್ಫರ್ ಇಲ್ಲ, ಅಥವಾ ಒಂದು ಕಡೆ ಏನೋ ಸ್ಟ್ರಕ್ ಆಗ್ಬಿಡ್ತೀರಾ ನೀವು ಗಡಿಯಾರಗಳನ್ನ. ಯಾವಾಗ ಹಾಳಾದ ಗಡಿಯಾರಗಳನ್ನ ನೀವು ಮನೆಯಲ್ಲಿ ಇಟ್ಕೊಳ್ತೀರಾ. ಸೊ ಇದು ಪ್ರಿಕಾಷನ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಅಂದ್ರೆ ತುಂಬಾ ಸಮಸ್ಯೆ ಅನುಭವಿಸುವವರು ಆ ಕೆಲವರೆಲ್ಲ ಮದುವೆಗೆ ಸಂಬಂಧಪಟ್ಟ ಸಮಸ್ಯೆ ಅನುಭವಿಸ್ತಾರೆ. ಅಂದ್ರೆ ಆ ಮದುವೆ ಆದ ನಂತರ ಕೂಡ ಡಿವೋರ್ಸ್ಗೆ ಹೋಗುವಂತದ್ದು ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಇನ್ನು ಕೆಲವರೆಲ್ಲ ಆ ವಿಶೇಷ ರೀತಿಯಲ್ಲಿ ಮನೆಯಲ್ಲಿ ಮಂಗಳ ಕಾರ್ಯನ ಆಗ್ತಾ ಇಲ್ಲ, ಅದಕ್ಕೆ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ. ಆವಾಗ ನಿಮ್ಮ ಮನೆಯಲ್ಲಿರುವಂತಹ ಗಡಿಯಾರಗಳನ್ನ ತೆಗೆದು ನೋಡುದು ಒಳ್ಳೇದು ಅಂತ ಹೇಳ್ತೇನೆ. ಆವಾಗ ನಿಮ್ಗೆ ಅದರ ರಿಸಲ್ಟ್ ಏನಿದೆ ಅದು ಗೊತ್ತಾಗಲಿಕ್ಕೆ ಶುರು ಆಗುತ್ತೆ. ಬೇ ಮತ್ತೆ ಬೇಕಾದ್ರೆ ಹಾಕೊಳ್ಳಿ ಒಂದು ಐದಾರು ತಿಂಗಳ ನಂತರ, ಪರವಾಗಿಲ್ಲ. ನೋಡಿ, ಅಲ್ಲಿ ಒಂದು ಮಾತು ಇನ್ನೊಂದು ನೆನ್ಪಿಟ್ಕೊಳ್ಬೇಕು. ಈಗ ಇಲ್ಲ ಸರ್ ಅದು ಗಡಿಯಾರ ತೆಗೆದು ಗಡಿಯಾರ ಬೇಕೇ ಬೇಕು ನಮ್ಗೆ, ಅದು ಡಿಜಿಟಲ್ ಗಡಿಯಾರ ನಿಮ್ಗೆ ಸಿಗುತ್ತೆ. ಆ ಡಿಜಿಟಲ್ ಗಡಿಯಾರವನ್ನು ತಂದು ನೀವು ಹಾಕೊಳ್ಬೋದು ಮನೆಯಲ್ಲಿ, ಅದು ಫೇವರ್ ಆಫ್ the result ಅನ್ನ ನಿಮ್ಮ ಪಾಲಿಗೆ ಕೊಡಬಲ್ಲದು, ಪರವಾಗಿಲ್ಲ. ಮುಳ್ಳಿನ ಗಡಿಯಾರ ಬೇಡ, ಡಿಜಿಟಲ್ ಗಡಿಯಾರ ಅದರ ಅದನ್ನ ರೀಪ್ಲೇಸ್ ಮಾಡಿ ಡಿಜಿಟಲ್ ಗಡಿಯಾರನ ಅಲ್ಲಿ ಹಾಕೊಳ್ಬೋದು, ಅದು ತೊಂದರೆ ಇಲ್ಲ. ಇನ್ನು ಎಲ್ರಿಗೂ ಕೂಡ ಮೊಬೈಲ್ ಅಲ್ಲಿ ಗಡಿಯಾರ ಇರುತ್ತೆ, ಅದು ಫೇವರ್ ಆಫ್ the result ಅನ್ನು ಅಂತೂ ಕ್ರಿಯೇಟ್ ಮಾಡಿಯೇ ಮಾಡಿದೆ. ಓಕೆನಾ? ಇದರಲ್ಲಿ ಬಹಳಷ್ಟು ರಹಸ್ಯಗಳಿದೆ, ತುಂಬಾ ರಹಸ್ಯಗಳಿದೆ. ಅದೆಲ್ಲ ಯಾರೆಲ್ಲ ವಾಸ್ತು ಕ್ಲಾಸ್ಗೆ ಬರ್ತಾರೆ ಅವ್ರಿಗೆ ಈ ರಹಸ್ಯಗಳನ್ನ ನಾನು ರಿವೀಲ್ ಮಾಡ್ತೇನೆ, ರಹಸ್ಯಗಳನ್ನ ಹೇಳಿಕೊಡ್ತೇನೆ. ಬಹಳ ಫೇವರಬಲ್ ಆಗುತ್ತೆ. ಒಂದಷ್ಟು ರಹಸ್ಯಗಳನ್ನ ನೀವು ಕಲ್ತ್ಕೊಳ್ಬೋದು ನಮ್ಮ ವಾಸ್ತು ಕ್ಲಾಸ್ಗೆ ಬಂದಾಗ. ಒಂದಷ್ಟು ರೀತಿಯ ಆ, ನಿಮ್ಮ ಮನೆಯನ್ನು ಹೇಗೆ ಪ್ರಿಪೇರ್ ಮಾಡಬೇಕು ನೀವು, ಒಂದು ಪಂಚತತ್ವಗಳ ಆ, ಮಹಿಮೆ ಏನಿರ್ತದೆ, ಪಂಚತತ್ವಗಳನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ, ಯಾವ ವಸ್ತು ಎಲ್ಲಿಟ್ಟಾಗ ಯಾವ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಅದರ ಬಗ್ಗೆ ನಿಮಗೆ ಹೇಳಿಕೊಡ್ಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡಿಯೇ ಮಾಡ್ತೇನೆ. ಇದರ ಬಗ್ಗೆ ಕೂಡ, ಇದೊಂದು ಗಡಿಯಾರದ ಬಗ್ಗೆ ಹೇಳಿದಲ್ವಾ, ಯಾಕೆ ಗಡಿಯಾರ ಮನೆಯಲ್ಲಿ ಇಟ್ಕೊಂಡಾಗ ಪ್ರಾಬ್ಲಮ್ ಆಗುತ್ತೆ, ಅದರ ಬಗ್ಗೆ ಕೂಡ ಅದರ ರಹಸ್ಯಗಳನ್ನು ರಿವೀಲ್ ಮಾಡ್ತೇವೆ ನಾವು, ಅದು ವಾಸ್ತು ಕ್ಲಾಸ್ಗೆ ಬಂದಾಗ. ಓಕೆ, ಗೊತ್ತಾಯ್ತು. ಹಾಗಾದ್ರೆ ಇವತ್ತು ನಾನು ಹೇಳಿದ ಇಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದೊಳ್ಳೆ ಯಾ ರಹಸ್ಯಗಳನ್ನ ಹೇಳಿಕೊಟ್ಟಿದ್ದೇನೆ. ಬಟ್ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಅಂತಹ ಸಮಸ್ಯೆ ಇದೆ. ಓಕೆನಾ? ಹಾಗಾದ್ರೆ ಈಗ ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಆ ಅದರ ಜೊತೆಗೆ ಬಹಳ ವಿಶೇಷವಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದಂತ ಎಲ್ಲಾ ಮಹಾನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಅರ್ಪಿಸ್ತಾ, ಮುಂದೆ ಮತ್ತೊಮ್ಮೆ ನಿಮ್ಮ ಬಳಿಗೆ ಒಂದು ರಹಸ್ಯಮಯವಾದ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಎದುರಿಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.